ಸಾಕಾತಪ್ಪ ಇವನ್ ಸಂಬಂಧ. ಇವನು 10 ರೂಪಾಯಿ ಕೊಟ್ಟು ಹಚ್ಚೋದು, 20 ರೂಪಾಯಿ ಕೊಟ್ಟು ಬಿಡಿಸೋದು ನೋಡಿ ಇವನು. ಅವೇ
3000 ಪಗಾರ ಕೊಡ್ತೀನಿ, ನ್ಯಾಯ ಕೊಡ್ಬೇಕಿಲ್ಲ ನಿನಗೆ. ಮತ್ ಮುದೋಳ್ತನ ಕಾರ್ಯ ಬಿಡ್ತಾರೆ ಪಾಪ ಸುಳ್ಳು ಕೇಳಿ. ಇಡ್ಲಿ ತಿಂದು ಬಂದು ಕರ್ಕೊಂಡು ಹೋಗ್ತಾನ ಹೋಟೆಲ್ದಾಗ, ಇಡ್ಲಿ ಮಾಡಿರಲ್ಲ, ಆ ಟೈಮ್ ಬಿಡ್ದಾಗ ಕರ್ಕೊಂಡು ಹೋಗ್ತಾನ ನೀವು.
ಮತ್ತೆ ಹಂಗ ರೊಕ್ಕ ಉಳ್ತಾವ.
ಫುಟ್ಪಾತ್ನಾಗ 3 ರೂಪಾಯಿ ಒಂದು ಚಾಯ್ ಕುಡಿಸಿ ಕರ್ಕೊಂಡ್ ಬರ್ತಾನೆ ಅವನು ದರಿದ್ರ ನಮಗ. ಮಗನೇ ಇಡ್ಲಿ ಹಚ್ಚಿ
ಅಲ್ಲೇ ಚಲೋ ಮಾಡಿರ್ತಾರಲೇ, ದೊಡ್ಡ ದೊಡ್ಡ ಹೋಟೆಲ್ ಚಲೋ ಮಾಡಿರ್ತಾರೆ.
ಹೇಳಮ್ಮ.
ನೀವು ಭಾಳ ಡ್ಯಾನ್ಸ್ ಮಾಡ್ಬೇಡ್ರಿ, ನರ ಜಗ್ತಿರ್ತಾವು. ನೀವು ಅಷ್ಟು ನಿಂದ್ರಿ.
ನಿನ್ನಿಂದಲೇ.
ಹೌದು, ಆಪರೇಷನ್ ಮನುಷ್ಯ ನಾನು.
ಅವು ನರ ಜಗ್ತಿರ್ತಾವ. ಆಮೇಲೆ ಸಿಕ್ಕ್ರ ತಂದು ಹಚ್ಚಾಕ್ ಬರ್ತೈತಿ. ಈ ನಮೂನಿ ಮಾಡಿ ಎಲ್ಲಾರು ನೋವು ಮಾಡ್ಕೋಬೇಡ್ರಿ, ಸುಮ್ಮನೆ ನಿಂದ್ರಿ.
ಅದೇ 4 ಇಂಚ್ ಕಾಲರ್ ಅನ್ನ ಹಚ್ಚಾಕ ಹಚ್ತಾರ ಅಂತ ಹಚ್ತಾರ. ಆ ದೇವ್ರು ನನಗೆ ಮೋಸ ಮಾಡಿದಕ್ಕೆ ಸರಿಯಾದದ್ದಳು ಮಾಡ್ಯಾನ. ಥು, ನಿಮ್ಮವ್ರು ಪ್ರೀತಿ ಮಾಡೋ ಮಟ್ಟ ಮಾಡಿ ಅಣ್ಣ ತಮ್ಮ ಹತ್ತಿರ ನಿಮ್ಮವ್ರು ನಾಚಕ್ ಬರಂಗಿಲ್ಲ ನಿಮ್ಮ ಜನ್ಮಕ್ಕೆ. ನಿಮ್ಮವ್ರು ಈ ಭೂಮಿ ಮೇಲೆ ಯಾರ್ಯಾರು ಪ್ರೀತಿ ಮಾಡೋ ಮಟ್ಟ ಮಾಡಿ ನಮ್ಮ ಅಂತ ಅಮ್ಮಾಯಿ ಹುಡುಗರು ತಲೆ ಕೆಡಿಸಿ ಅಣ್ಣ ಹತ್ತಿರ ನೀವು ಎಲ್ಲ ಹುಡುಗರ ಪಗಲ ಕುರಾಗಿ ಬಸಿಲಿದು ನಮ್ಮಂತ ನೊಂದ ಪ್ರೇಮಿಗಳ ಶಾಪ.
ಕುಂಡ್ರಿ ಕುಂಡ್ರು, ನರ ಜಗ್ತಿರ್ತಾವ, ಕುಂಡ್ರಿ ಕೆಳಗ್ ಕುಂಡ್ರಿ.
ಅಣ್ಣ ಅಂತಳಲ್ಲೋ ಮುಗದಳಲ್ಲೋ, ಹೇ ಅಣ್ಣ ಅಂತಳಲ್ಲೋ, ಮುಗದಳಲ್ಲೋ, ಪ್ರೀತಿ ಪ್ರೇಮ ಅಂತ ನನ್ನ ಹೃದಯ ಕೆಡಿಸಳಲ್ಲೋ, ಪ್ರೀತಿ ಹುಚ್ಚ ನನಗಿಡಿಸಿ ನನ್ನ ಹಂಗೆ ಹರಿದಳಲ್ಲೋ, ಅಣ್ಣ ಅಂತಳಲ್ಲೋ, ನನ್ನ ಒಗದಳಲ್ಲೋ. ಬೇಡ, ನೀ ಅಣ್ಣ ಅನ್ನೋದು ಬೇಡ, ತಮ್ಮ ಅನ್ನೋದು ಬೇಡ. ಅಣ್ಣ ಅಂದು ಅಣ್ಣ ಅನ್ನೋ ಪದಕ್ಕಿರೋ ಕಿಮ್ಮತ್ತಂಕರು ಹೊಟ್ಟೆಕಳೆ ಹಾಕೋಬೇಡ.
ಏನಾಯ್ತು ಏನಾಯ್ತು ಏನಾಯ್ತು?
ಪ್ರಾಬಿ ಹೋದತ್ತಲ್ಲ ಚಿಂತೆ ಮುಕ್ಕೊಂಡ.
ನಿನ್ನೆ ಕರ್ದಿಲ್ಲ, ನೀ ಸುಮ್ಮನ್ಕೋ. ಆಯ್ತು.
ಹೌದು, ನೀ ಮೋಸ ಮಾಡ್ತಿ ಅಂತ ನನಗೆ ಗೊತ್ತಿದ್ದಿಲ್ಲ. ಆದ್ರ ಕಡೆಗೂ ನನಗೆ ಮೋಸನ ಮಾಡಿಬಿಟ್ಟಲ್ಲ ನೀನು. ಇರಲ್ಲ ಬಿಡು. ಏನು ಗಂಡ್ಮಕ್ಳು ಏನು ಹೊಸಾದ, ಏನು ಇವತ್ತ ಏನು ಹುಡುಗಿ ಕೈ ಕೊಟ್ಟಿಲ್ಲ. ಸಾವಿರಾರು ಮಂದಿಗೆ ಸಾವಿರಾರು ಮಂದಿ ಕೊಟ್ಟಾರ. ಇರಲ್ಲ ನನ್ನ ಹಣೆ ಬರ್ದಾಗ ನೀ ಇಲ್ಲ ಅಂದಮೇಲೆ ಏನ್ ಮಾಡಕ್ ಬರಂಗಿಲ್ಲ. ಯೋಗಿ ಪಡೆದದ್ದು ಯೋಗಿಗೆತ್ತ, ಜೋಗಿ ಪಡೆದದ್ದು ಜೋಗಿಗೆತ್ತ. ಅಲ್ಲಿ ಹೊಲ ಐತಿ, ಬೋರ್ವೆಲ್ ಇಲ್ಲ. ಇಲ್ಲಿ ಬೋರ್ವೆಲ್ ಐತಿ, ಹೊಲ ಇಲ್ಲ. ಇಷ್ಟ ಜೀವನ. ಆದ್ರೂ ಒಂದ್ ಮಾತು, ದೊಡ್ಡವ್ರು ಒಂದ್ ಮಾತು ಹೇಳ್ಯಾರ, ಮಳೆ ಆಗಿ ನಿಂತ ದಂದ ಮಾತ್ರಕ್ಕೆ ಬರಗಾಲ ಏನ್ ಬೀಳಂಗಿಲ್ಲ.
ಏನು?
ಮಳೆ ಆಗಿ ನಿಂತ ದಂದ ಮಾತ್ರಕ್ಕೆ ಬರಗಾಲ ಏನ್ ಬೀಳಂಗಿಲ್ಲ. ಹುಡುಗಿ ಕೈ ಕೊಟ್ಟಾಳ ಅನ್ನೋ ಮಾತ್ರಕ್ಕೆ ನಮ್ಮಂತ ಹುಡುಗರ ಜೀವನ ಏನ್ ನಿಲ್ಲಂಗಿಲ್ಲ. ಒಂದಲ್ಲ ಒಂದಿನ ಮಳೆ ಆಗಿ ಆಕೈತಿ, ಹಂಗ ಬಿಟ್ಟು ಅದ ಹುಡುಗಿ ಜಾಗಕ್ಕೆ ನಿನ್ನಂತ ಹುಡುಗಿ ಬಂದ ಬರ್ತೈತಿ. ನಿನ್ನ ಸಂಬಂಧ ಕೊರಗಾಕ ಮರಗಾಕ.